ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲ ರಾಯರ ಭಕ್ತರಿಗೂ ನಮಸ್ಕಾರ. ನಾನಿವತ್ತು ಒಂದು ಪವಾಡ ಜೊತೆ ಬಂದಿದ್ದೀನಿ. ಏನಂದರೆ, ಮಂತ್ರಾಲಯಕ್ಕೆ ಹೋದವಾಗ ಅವ್ರಿಗೇನು ಪವಾಡ ನಡೆದಿದೆ ಅನ್ನೋದನ್ನು ಆ ಭಕ್ತೇ ಹೇಳ್ತಾರೆ. ಆ ಮಾತನ್ನು ಕೇಳಿ.
ರಾಯರ ಭಕ್ತರಿಗೆ ನಮಸ್ಕಾರ. ನನಗೆ ರಾಯರ ಮೇಲೆ ತುಂಬ ನಂಬಿಕೆ ಇತ್ತು. ದೇವಸ್ಥಾನಕ್ಕೆ ಹೋದ್ಮೇಲೆ ತುಂಬ ನಂಬಿಕೆ ಬಂತು. ಮುಂಚೆ ಹೇಳ್ತಾಯಿದ್ರು ರಾಯರ ಬಗ್ಗೆ, ನನಗೆ ಅಷ್ಟೊಂದು ಇದ್ದಿರಲಿಲ್ಲ. ನನಗೊಂದು ವಿಷಯನೇ ಏನೋ ಅಂದ್ಕೊಂಡಿದ್ದೆ, ಅದು ಆಯಿತು. ಮತ್ತು ನನ್ನ ಮಗಳು ಸಣ್ಣ ಪುಟ್ಟವನು ಸೀರಿಯಲಲ್ಲಿ ಮತ್ತು ಬೇರೆ ಎಲ್ಲ ಇದು ಮಾಡ್ತಾಯಿದ್ಲು, ಯಾವ ಸಕ್ಸಸ್ ಆಗಿರಲಿಲ್ಲ. ನಾನು ಒಂದು ಸಾರಿ ರಾಯರ ದರ್ಶನಕ್ಕೆ ದೇವಸ್ಥಾನದಲ್ಲಿ ಒಳಗಡೆ ಇದ್ದೀನಿ, ಆ ಸನ್ನಿಧಿಯಲ್ಲಿ. ಆ ಟೈಮಲ್ಲಿ ಅಮ್ಮ ನಮ್ಮದು ಓಕೆ ಆಗಿದೆ ಅಂತ ವಿಷಯ ಗೊತ್ತಾಯಿತು. ಆ ರಾಯರ ಮಹಿಮೆಯಿಂದ ಅಲ್ಲಿಗೆ ಹೋಗಿದ ತಕ್ಷಣಕ್ಕೇ ನಮಗೆ ಇದಾಯಿತು. ಅದಕ್ಕೆ ತುಂಬ ನಂಬಿಕೆ ಬಂದಿದೆ. ಮತ್ತು ನಾನು ರಾಯರ ಮೇಲೆ ತುಂಬ ಇದಿರೋದ್ರಿಂದನ ಗುರುವಾರ ಗುರುವಾರ ಉಪವಾಸ ಇರ್ತೀನಿ. ನಂಗೆ ತುಂಬ ನಂಬಿಕೆ ಬಂದಿದೆ. ಆ ರಾಯರು ನಾನು ಏನು ಕೇಳ್ಕೊತೀನಿ, ಏನು ಅಂದ್ಕೊತೀನಿ, ಅದು ಹಂಗೆ ನಡೆಸ್ತಾ ಇದ್ದಾರೆ ಆ ರಾಯರು. ಗುರುವಾರ ಒಂದು ವಾರನೂ ತಪ್ಪದೇನೆ ಉಪವಾಸ ಇದ್ದೀನಿ. ಮತ್ತು ಏಕಾದಶಿ ಸಹ ಮಾಡ್ತಾಯಿದ್ದೀವಿ. ಇದೆಲ್ಲ ಆ ರಾಯರ ಅನುಗ್ರಹ. ನಾವು ತುಂಬ ನೋವಲ್ಲಿದ್ವಿ. ಇವತ್ತು ಆ ನೋವು ಅನ್ನೋದು ಅಷ್ಟೊಂದಿಲ್ಲ, ಖುಷಿ ಕಾಣ್ತಾ ಇದ್ವಿ. ರಾಯರು ನಂಬಿದವರು ಯಾವತ್ತೂ ಕೈ ಬಿಡಲ್ಲ ಅನ್ನೋದು ನನಗೆ ಅರ್ಥವಾಯಿತು. ನೀವು ದಯವಿಟ್ಟು ನಂಬಿ, ರಾಯರನ್ನ ನಂಬಿರೋ ಖಂಡಿತ. ನನಗೆ ನಂಬಿಕೆನೇ ಇರಲಿಲ್ಲ. ಎಷ್ಟೋ ಜನ ಹೇಳೋರು, ಇದು ಮಾಡೋರು. ನನಗೆ ಅಲ್ಲಿಗೆ ಹೋದ್ಮೇಲೆ ತುಂಬ ತುಂಬ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿಯಾಗಿ ಅಷ್ಟು ನಂಬಿಕೆ ಬಂದಿದೆ. ನಾನು ಒಂದು ಚಿಕ್ಕ ಕೆಲಸ ಆಗಲಿ ದೊಡ್ಡ ಕೆಲಸ ಆಗಲಿ ಏನು ರಾಯರ್ ನೆನ್ಸ್ಕೊತೀನ, ಅಲ್ಲಿ ಖಂಡಿತ ಕಣ್ಮುಚ್ಚಿ ಕಣ್ ತೆಗೆದ್ರೊಳಗೆ ಆಗ್ತೈತೆ, ಆಶ್ಚರ್ಯ ಆಗ್ತೈತೆ. ದಯವಿಟ್ಟು ನೀವು ನಂಬಿ.
ಈಗ ಇವ್ರ ಮಾತನ್ನು ಕೇಳಿಸ್ಕೊಂಡ್ರಿ ಅನಿಸುತ್ತೆ. ಇವ್ರ ಮಗಳು 2-3 ವರ್ಷದಿಂದ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇರ್ತಾಳೆ. ಯಾವುದೇ ಒಂದು ಸೀರಿಯಲ್ಲು ಸಹ ಸಕ್ಸಸ್ ಆಗಿರಲ್ಲ. ಇವಾಗ ಒಂದು ಶಾರ್ಟ್ ಮೂವಿ ಮಾಡಿದ್ದಾರೆ. ಆ ಶಾರ್ಟ್ ಮೂವಿಯಲ್ಲಿ ಸಕ್ಸಸ್ ಆಗಿದೆ. ಅದು ಅವರು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಅಲ್ಲಿ ದೇವರ ದರ್ಶನ ಮಾಡಿ ಮಂತ್ರಾಲಯ ದೇವರ ಸನ್ನಿಧಿಯಲ್ಲಿ ಕುತ್ಕೊಂಡಾವಾಗೆ ಫೋನ್ ಬಂದಿರೋದು. ಇಂತಹ ಪವಾಡಗಳು ರಾಯರಿಂದ ಮಾತ್ರ ನಡೆಯುತ್ತೆ ಅನಿಸುತ್ತೆ. ರಾಯರು ಸಹ ಅವ್ರು ನಂಬಿದವ್ರನ್ನ ಯಾವತ್ತೂ ಬಿಟ್ಕೊಡಲ್ಲ. ಅವರು ಯಾವತ್ತೂ ರಾಯರ ಪೂಜೆನೇ ಮಾಡಿಲ್ಲ. ಫಸ್ಟ್ ಸ್ಟಾರ್ಟ್ ಮಾಡಿರೋದೇ ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಅಂತ. ಅವ್ರಿಗೆ ಇವಾಗ ರಾಯರು ಏನು ಅನ್ನೋದು ಅರ್ಥ ಆಗಿದೆ. ಅವ್ರು ಇವಾಗ ಕಂಟಿನ್ಯೂ ಆಗಿ ಗುರುವಾರ ಮಾಡ್ತಾ ಇದ್ದಾರೆ, ಏಕಾದಶಿ ಮಾಡ್ತಾ ಇದ್ದಾರೆ. ಅವರೇ ಹೇಳ್ತಾ ಇದ್ದಾರೆ, ನಾನು ಏನೇ ಕಷ್ಟ ಬಂದಾಗೂ ರಾಯರ ನೆನ್ಕೊಂಡ ತಕ್ಷಣ ತುಪ್ಪ ರೀತಿ ಕರಗಿ ಹೋಗ್ತಾ ಇದೆ ನನ್ನ ಪ್ರಾಬ್ಲಮ್ಮು ಅಂತ.
ಎಲ್ಲರೂ ಸಹ ರಾಯರನ್ನು ನಂಬಿ, ರಾಯರನ್ನು ನಂಬಿದರೆ ರಾಯರು ಯಾವತ್ತೂ ನಿಮ್ಮನ್ನು ಕೈ ಬಿಡಲ್ಲ. ರಾಯರು ಸದಾ ನಮ್ಮ ಜೊತೆಗಿರ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಪವಾಡ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ರಾಯರ ಪವಾಡಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ.